Ankola ತಾಲೂಕಿನ ವಂದಿಗೆಯ ಸರ್ಕಾರಿ ಕ್ರೀಡಾಂಗಣದ ಸನಿಹ ಇರುವ ಹಿಂದೂ ಸ್ಮಶಾನ ಆಡಳಿತ ವರ್ಗದ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದು, 16 ಸಮಾಜದ ಪ್ರಮುಖರು ರವಿವಾರ ಸ್ವಚ್ಛತೆ ಮಾಡುವುದರ ಮೂಲಕ ಜನಮೆಚ್ಚುಗೆಗೆ ಪಾತ್ರರಾದರು. ವಂದಿಗೆಯ ಈ ಹಿಂದೂ ಸ್ಮಶಾನ ಭೂಮಿ ನೂರಾರು ವರ್ಷಗಳ ಇತಿಹಾಸವನ್ನ ಹೊಂದಿದೆ. ಅಭಿವೃದ್ಧಿಯನ್ನೇ ಕಾಣದೆ ಆಗಾಗ ಸ್ಥಳೀಯರೇ ಇಲ್ಲಿ ಚಿಕ್ಕಪುಟ್ಟ ಸ್ವಚ್ಛತಾ ಕಾರ್ಯವನ್ನ ಕೈಗೊಳ್ತಾರೆ. ಆದರೂ ಸ್ಮಶಾನದ ತುಂಬೆಲ್ಲ ಮುಳ್ಳು ಮತ್ತು ಗಿಡಗಂಟಿಗಳು ತುಂಬಿ ಶವ ಸಂಸ್ಕಾರ ಮಾಡಲು ಸ್ಥಳವಿರಲಿಲ್ಲ. ಇತ್ತೀಚೆಗೆ ಹನುಮಠದ ಮಾರುತಿ ನಾಯ್ಕ್ ಮೃತರಾಗಿದ್ರು. ಅಂದು ಸ್ಮಶಾನಕ್ಕೆ ಬಂದಾಗ ಶವ ಸಂಸ್ಕಾರ ಮಾಡಲು ಸ್ಥಳವೇ ಇರಲಿಲ್ಲ. ಆಗ ಮಾರುತಿ ನಾಯ್ಕರ ಸಹೋದರ ನಾಗೇಶ್ ನಾಯ್ಕ್ ಎಲ್ಲರನ್ನ ಕರೆದು ದುಃಖದ ಸಂದರ್ಭದಲ್ಲಿಯೇ ಸ್ವಚ್ಛತೆ ಮಾಡಲೇಬೇಕೆಂದು ತೀರ್ಮಾನಿಸಿ ದೂರವಾಣಿ ಮೂಲಕ ಕರೆ ಮಾಡಿದಾಗ 16 ಸಮಾಜದವರು ಸ್ಮಶಾನಕ್ಕೆ ಬಂದು ಸ್ಮಶಾನವನ್ನ ಸ್ವಚ್ಛ ಮಾಡಿ ಕರ್ತವ್ಯ ಪ್ರಜ್ಞೆ ಮೆರೆದ್ರು. ಈ ಸ್ಮಶಾನ ಭೂಮಿ ಸಮತಟ್ಟು ಆಗಿರಲಿಲ್ಲ. ತಾಲೂಕ್ ಪಂಚಾಯತ್ ಸಹಾಯಕ ನಿರ್ದೇಶಕ ಸುನಿಲ್ ಎಂ ಈ ಭೂಮಿಯನ್ನ ಸಮತಟ್ಟು ಮಾಡಿ ಎಂದು ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ನೋಂದಣಿ ಮಾಡಿಸಿ 3 ಲಕ್ಷ ಅನುದಾನ ಕೊಡಿಸಿದ್ದರು. ಅಂದಿನಿಂದ ಈವರೆಗೂ ಯಾರೂ ಈ ಸ್ಮಶಾನ ಭೂಮಿ ಅಭಿವೃದ್ಧಿಗೆ ತಲೆ ಹಾಕಿಲ್ಲ. ಶವ ಸಂಸ್ಕಾರ ಮಾಡಲು ಬಹಳ ಹಿಂದೆಯೇ ಶೆಡ್ ನಿರ್ಮಿಸಬೇಕೆಂದು ಸರ್ಕಾರದ ಅನುದಾನ ಮಂಜೂರಿಯಾಗಿತ್ತು ಎಂದು ಹೇಳಲಾಗ್ತಿದೆ. ಆದರೆ ಕಂಬ ನಿರ್ಮಾಣಕ್ಕೆ ಈ ಹಣ ಸರಿಯಾಗಿದ್ದು, ಸಾರ್ವಜನಿಕರ ಅನುಕೂಲಕ್ಕೆ ನಿರ್ಮಾಣವಾಗಬೇಕಿದ್ದ ಶೆಡ್ ಹಾಗೆಯೇ ಪಾಳು ಬಿದ್ದಿದೆ. ಇದು ಹಿಂದೂಗಳ ಪವಿತ್ರ ಸ್ಮಶಾನ. ಇಲ್ಲಿ ನಾವೆಲ್ಲರೂ ಶವ ಸಂಸ್ಕಾರ ನಡೆಸುತ್ತೇವೆ. ಆದರೆ ಇಲ್ಲಿ 16 ಸಮಾಜದವರಿಗೆ ಉಪಯೋಗಕ್ಕೆ ಬರುವ ಸ್ಮಶಾನವಾದರೂ ಜನಪ್ರತಿನಿಧಿಗಳು ಮತ್ತು ಸಂಬಂಧಿಸಿದ ಆಡಳಿತ ವ್ಯವಸ್ಥೆ ಈ ಕುರಿತು ಕಾಳಜಿ ವಹಿಸಿಲ್ಲ. ತಕ್ಷಣ ಇಲ್ಲಿ ಮೂಲಭೂತ ಸೌಕರ್ಯಗಳಾದ ವಿದ್ಯುತ್, ಕುಡಿಯುವ ನೀರು ಮತ್ತು ಶೆಡ್ ನಿರ್ಮಿಸಿ ಎಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾಗೇಶ್ ನಾಯ್ಕ್, ಗಣೇಶ್ ನಾಯ್ಕ್, ಅನಿಲ್ ಆಚಾರಿ, ಮಂಜುನಾಥ್ ನಾಯ್ಕ್, ಉದಯ್ ನಾಯ್ಕ್, ಸತೀಶ್ ನಾಯ್ಕ್, ನಿತ್ಯಾನಂದ್ ನಾಯ್ಕ್, ಶ್ಯಾಮ್ ಗಾಂವ್ಕರ್, ನಾಗೇಶ್ ಗಾಂವ್ಕರ್, ರಾಘು ಗಾಂವ್ಕರ್, ರಾಯಾ ಗುರುವ, ವಿಜು ಹನುಮಟ್ಟೇಕರ್, ಅಪ್ಪ ಮೇಸ್ತ್ರಿ, ದಿನಾ ಬಾಂದೇಕರ್, ಅಕ್ಷಯ್ ನಾಯ್ಕ್, ಗಣೇಶ್ ಶೇಟ್, ದಾಮೋದರ್ ನಾಯ್ಕ್, ರಂಗನಾಥ್ ನಾರಾಯಣ್ ಸ್ವಾಮಿ, ಲಕ್ಷ್ಮಣ್ ಸ್ವಾಮಿ, ಮಾರುತಿ ಆಚಾರಿ, ಮಂಜುನಾಥ್ ಶೆಟ್ಟಿ, ದೇವಪ್ಪ ನಾಯ್ಕ್, ಉದಯ್ ಕಾಂಬ್ಳೆ, ಚಂದ್ರು ಬಣಜಗಾರ್, ಪ್ರವೀಣ್ ಶೆಟ್ಟಿ, ಸಂತೋಷ್ ನಾಯ್ಕ್, ಕುಪ್ಪಯ್ಯ ಕುರುಬರ್, ಮಂಜುನಾಥ್ ನಾಯ್ಕ್, ಗಣೇಶ್ ನಾಯ್ಕ್, ಜಗದೀಶ್ ನಾಯ್ಕ್, ನೀಲೇಶ್ ಗಾಂವ್ಕರ್, ಮಂಜುನಾಥ್ ಗಾಂವ್ಕರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಸ್ಮಶಾನಗಳನ್ನು ಆಯಾ ಗ್ರಾಮ ಪಂಚಾಯತ್ ಸುಪರ್ದಿಗೆ ನೀಡಿದ್ದು ಅವರು ಅಭಿವೃದ್ಧಿಪಡಿಸಬೇಕು. ಸ್ಥಳೀಯ ಗ್ರಾಮ ಪಂಚಾಯತ್ಗೆ ತಿಳಿಸ್ತೇನೆ ಎಂದು Ankola ತಹಶೀಲ್ದಾರ್ ಉದಯ್ ಕುಮಾರ್ ತಿಳಿಸಿದ್ರೆ, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಸ್ಮಶಾನವಿದೆ. ಈ ಸ್ಮಶಾನವನ್ನ ಆಡಳಿತ ಮಂಡಳಿಯ ಸಭೆಯಲ್ಲಿ ಚರ್ಚಿಸಿ ಅಭಿವೃದ್ಧಿಪಡಿಸುತ್ತೇವೆ ಎಂದು ವಂದಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಲತಾ ನಾಯಕ್ ತಿಳಿಸಿದ್ದಾರೆ. ಕಾರವಾರ ತಾಲೂಕಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಾಧವ ನಾಯಕ್ ಶಾಸಕಿ ರೂಪಾಲಿ ನಾಯ್ಕ್ ವಿರುದ್ಧ ಆಧಾರರಹಿತ ಆರೋಪ ಮಾಡುತ್ತಿದ್ದು, ಅವರು ಮಾಡಿರುವ ಆರೋಪಗಳನ್ನು ಸಾಬೀತು ಮಾಡುವಂತೆ ಕಾರವಾರ ಗ್ರಾಮೀಣ ಘಟಕದ ಅಧ್ಯಕ್ಷ ಸುಭಾಷ್ ಗುನಗಿ ಸವಾಲೆಸೆದಿದ್ದಾರೆ.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗುತ್ತಿಗೆದಾರರ ದಿಕ್ಕು ತಪ್ಪಿಸುವ ಕೆಲಸವು ಮಾಧವ ನಾಯ್ಕರಿಂದ ನಿರಂತರವಾಗಿ ನಡೆಯುತ್ತಿದೆ. ಅವರು ಯಾವ ಯಾವ ಅಧಿಕಾರಿಗಳಿಗೆ ಹಣ ನೀಡಿದ್ದಾರೆ ಎನ್ನುವುದನ್ನು ಬಹಿರಂಗಪಡಿಸಬೇಕು. ಇಲ್ಲದೇ ಇದ್ದಲ್ಲಿ ಅವರೇ ಕಳಪೆ ಕಾಮಗಾರಿ ಮಾಡಿ ಅದನ್ನ ಮುಚ್ಚಿ ಹಾಕೋದಕ್ಕೆ ಹಣ ಕೊಟ್ಟಿರಬಹುದು ಎಂದು ಅನಿಸುತ್ತದೆ. ಈ ಕ್ಷೇತ್ರದಲ್ಲಿ ಶಾಸಕಿ ರೂಪಾಲಿ ನಾಯ್ಕ್ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಿದ್ದಾರೆ. ಕೆಆರ್ಐಡಿಎಲ್ ಮೂಲಕ ಗುತ್ತಿಗೆ ಕಾಮಗಾರಿ ಮಾಡಿರುವ ಮಾಧವ್ ನಾಯಕ್ ಯಾವುದೋ ಒಂದು ಗುತ್ತಿಗೆ ಕಾಮಗಾರಿ ಸಿಕ್ಕಿಲ್ಲ ಎಂಬ ಕಾರಣದಿಂದ ಶಾಸಕಿಯ ವಿರುದ್ಧ ಬೇಕಾಬಿಟ್ಟಿ ತೇಜೋವಧೆ ಮಾಡೋದು ಸರಿಯಲ್ಲ ಎಂದರು. ಸರ್ಕಾರಿ ಆಸ್ಪತ್ರೆಯಲ್ಲಿ ಬಾಣಂತಿ ಗೀತಾ ಬಾನಾವಳಿ ಅವರು ಮೃತಪಟ್ಟಿದ್ದಾಗ ಮಾಧವ್ ನಾಯಕ್ ಯಾರ ಪರವಾಗಿ ಕೆಲಸ ಮಾಡಿದ್ದಾರೆ ಎನ್ನುವುದು ಎಲ್ಲರಿಗೂ ಗೊತ್ತಿದೆ. ಇವರನ್ನ ಬಿಟ್ಟು ಯಾರೇ ಗುತ್ತಿಗೆ ಕಾಮಗಾರಿ ಮಾಡಿದ್ರೂ ಇವರು ಸಹಿಸಿಕೊಳ್ಳಲ್ಲ. ಗುತ್ತಿಗೆದಾರರೆಂದು ಪರವಾನಿಗೆ ಪಡೆದ ನಂತರ ಇವರು ಮಾಡಿರುವ ಆಸ್ತಿ ವಿವರಗಳನ್ನ ಜನರಿಗೆ ತಿಳಿಸಬೇಕು. ಇದೇ ರೀತಿಯ ಶಾಸಕಿಯ ವಿರುದ್ಧ ಆರೋಪ ಮಾಡಿದ್ರೆ ಬಿಜೆಪಿ ಕಾರ್ಯಕರ್ತರು ಖಂಡಿತವಾಗಿ ಸಹಿಸಲ್ಲ ಎಂದು ಎಚ್ಚರಿಸಿದರು.
ಒಂದು ರೀತಿ ಗುತ್ತಿಗೆದಾರರನ್ನ ದಿಕ್ಕು ತಪ್ಪಿಸಿ ವಿನಾಕಾರಣ ಒಂದು ಶಾಸಕರ ಅಡಿ ಆರೋಪ ಮಾಡಿ 100 ಬಾರಿ ಸುಳ್ಳು ಹೇಳಿದರೆ ಜನ ಸತ್ಯನ ನಂಬೋದು ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಆದರೆ ಸತ್ಯ ಯಾವತ್ತಿದ್ರೂ ಸತ್ಯನೇ. ಶಾಸಕರ ಒಂದು ಅಭಿವೃದ್ಧಿ, ಶಾಸಕರ ಒಂದು ಪಕ್ಷ ಸಂಘಟನೆ ಸಹಿಸಲಾಗದೆ ಹತಾಶರಾಗಿ ಶಾಸಕರ ಮೇಲೆ ಆರೋಪದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮೊನ್ನೆ ಅವರು ಒಂದು ಆರೋಪವನ್ನು ಮಾಡ್ತಾರೆ. ಒಂದು ಕಚೇರಿಯಲ್ಲಿ ಒಂದು ಕೆಲಸ ಆಗಬೇಕಾದ್ರೆ ಒಂದು ಕಾಮಗಾರಿಗೆ ವಿಷಯಕ್ಕೆ ಬಂದಾಗ ಒಬ್ಬ ಕಂಪ್ಯೂಟರ್ ವರ್ಕರ್ನಿಂದ ಹಿಡಿದು ಬಿಲ್ ಪೇಮೆಂಟ್ ಮಾಡೋರ ಇವರಿಗೆ ಒಂದು ಹಣವನ್ನು ಕೊಡುವ ಕುರಿತು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಮಾಧವ ನಾಯ್ಕರು ಭಾಳಷ್ಟು ಒಂದು ರೀತಿ ಚಾಲಕಿಯಾದ ನರಿಬುದ್ಧಿಯ ವ್ಯಕ್ತಿ. ಯಾಕಂದರೆ ಪ್ರತಿ ಬಾರಿ ಅವರು ಯಾವುದೇ ಒಂದು ಆರೋಪ ಸಾಬೀತು ಮಾಡಬೇಕಾದ್ರೆ ತಮ್ಮದೇ ಆದಂಥ ವ್ಯಕ್ತಿತ್ವದಲ್ಲಿ ಕೆಲವರು ಆರೋಪ ಸಾಬೀತು ಮಾಡಿದ್ದನ್ನು ನಾವು ನೋಡಿದ್ದೀವಿ. ಆ ಒಂದು ಕ್ಯಾಮ್ರಾದಲ್ಲಿ ಕೆಲವು ಬಾರಿ ಅವರು ಇಂಥ ಒಂದು ಲಂಚದ ಆರೋಪ ಬಂದಾಗಿದ್ದ ಭಾಗ. ಬಹುಶಃ ಮಾಧವ ನಾಯ್ಕರು ಈ ಒಂದು ಅಧಿಕಾರಿಗಳ ವಿರುದ್ಧ ಏನು ಆರೋಪ ಮಾಡಿದ್ದಾರೆ, ಆ ಅಧಿಕಾರಿಗಳ ಇವತ್ತುವರೆಗೂ ಯಾವುದೇ ರೀತಿ ಒಂದು ಅವರ ಆರೋಪವನ್ನು ಸಾಬೀತು ಮಾಡಿಸುವಂಥ ಪ್ರಯತ್ನ ಯಾಕೆ ಮಾಡಲಿಲ್ಲ ಅನ್ನೋದು.
ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಜಿಲ್ಲಾ ಹಿಂದುಳಿದ ವರ್ಗದ ಮೋರ್ಚಾ ಅಧ್ಯಕ್ಷ ಜಗದೀಶ್ ನಾಯ್ಕ್ ಮಾತನಾಡಿ, ಕೆಂಪಣ್ಣ ಸಿದ್ದಣ್ಣ ಅವರನ್ನ, ಮಾಧವಣ್ಣ ನಾಗಣ್ಣ ಅವರನ್ನ ಭೇಟಿ ಮಾಡುವ ಮೂಲಕ ಶಾಸಕಿ ರೂಪಾಲಿ ನಾಯ್ಕ್ ಅವರ ಮೇಲೆ ಆಧಾರರಹಿತ ಆರೋಪ ಮಾಡ್ತಿದ್ದಾರೆ. ಶಾಸಕಿಯಾಗಿ ಆಯ್ಕೆಯಾದಾಗಿನಿಂದ ಇಂತಹ ತೇಜೋವಧೆ ಮಾಡುವ ಮೂಲಕ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿದ್ದಾರೆ. ಅವರು ಮಾಡಿರುವ ಕಳಪೆ ಕಾಮಗಾರಿಯಿಂದಾಗಿ ಅವರಿಗೆ ಯಾವುದೇ ಗುತ್ತಿಗೆ ಕಾಮಗಾರಿ ಸಿಗುತ್ತಿಲ್ಲ. ಇದೇ ರೀತಿ ಆರೋಪ ಮುಂದುವರೆದರೆ ಅವರ ಮನೆಯೆದುರು ಕಾರ್ಯಕರ್ತರು ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಎಚ್ಚರಿಸಿದರು.
ಇವರು ಟೆಂಡರ್ ಹಾಕಿದರೂ ಸಹ ಇವರಿಗೆ ಗುತ್ತಿಗೆ ಸಿಗ್ತಾಯಿಲ್ಲ. ಯಾಕೆ ಕೇಳಿದರೆ ಇವರು ಮಾಡಿರುವಂಥ ಈ ಕಳಪೆ ಕಾಮಗಾರಿ ಅವರಿಗೆ ಗುತ್ತಿಗೆ ಸಿಗದೇ ಇರುವುದಕ್ಕೆ ಕಾರಣ ಹೊರತು ಇಲ್ಲಿ ಶಾಸಕರು ಯಾವುದೇ ಕಾರಣಕ್ಕೂ ನೇರವಾಗಿ ಗುತ್ತಿಗೆ ಕೊಡುವಂಥ ಕೆಲಸ ಸರ್ಕಾರದ ಒಂದು ವ್ಯವಸ್ಥೆಯಲ್ಲಿ ಇಲ್ಲ.
ಲ್ಯಾಂಡ್ ಆರ್ಮಿ ಇರ್ಬೋದು, ನಿರ್ಮಿತಿ ಇರ್ಬೋದು, ಅವೆಲ್ಲ ಸರ್ಕಾರದ ಅಂಗಸಂಸ್ಥೆಗಳು. ಅವುಗಳ ತಮ್ಮ ತಮ್ಮ ಕೆಲಸವನ್ನು ಮಾಡ್ತವೆ. ಸರ್ಕಾರ ಅವುಗಳಿಗೆ ಕೊಡಬೇಕಾದಂಥ ಕೆಲಸ ಕಾರ್ಯಗಳನ್ನು ಅವು ಆ ಒಂದು ಸಂಸ್ಥೆಗಳ ಮೂಲಕ ಮಾಡುವಂಥದ್ದಿದೆ. ವೃತ್ತ ಆರೋಪ ಮಾಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಧವ ನಾಯಕರು ನಿಲ್ಲಿಸಬೇಕು. ಇಲ್ಲಾಂದರೆ ಅವರ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಮುಂದಿನ ದಿನಗಳಲ್ಲಿ ಈ ರೀತಿಯ ಆಪಾದನೆಯನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಕ್ಷೇತ್ರದ ಜನತೆ ಒಗ್ಗಟ್ಟಾಗಿ ಅವರ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡಿ ಅವರ ಮನೆ ಎದುರುಗಡೆ ಪ್ರತಿಭಟನೆಯನ್ನು ಮಾಡುವಂಥ ಕೆಲಸ ಮಾಡ್ತೇವೆ. ನಿಮ್ಗೆ ಯಾರು ನಿಮ್ಮ ಮುಂದೆ ಮಾಡಿ ಯಾರು ಬಿಟ್ಟಿದ್ದಾರೆ ಅಂತ ಕಾರಣ ಯಾಕೆ ಕೇಳಿದರೆ ನಿಖರವಾಗಿ ಹೇಳಿಕ್ಕೆ ಆಗೋದಿಲ್ಲ. ಒಬ್ಬರೇ ಆದರೆ ಹೇಳ್ಬೋದು, ಆದರೆ ಅನೇಕ ಜನ ಇದಕ್ಕೆ ಇವರ ತೇಜೋವಧೆ ಮಾಡಲಿಕ್ಕೆ ಹುನ್ನಾರ ಮಾಡಿರುವಂಥದ್ದು ಸ್ಪಷ್ಟ.
ಈ ಸಂದರ್ಭದಲ್ಲಿ Ankola ಕ್ಷೇತ್ರದ ಚಂದ್ರಕಾಂತ್ ನಾಯ್ಕ್, ಯುವ ಮೋರ್ಚಾದ ಕಾರವಾರ ನಗರ ಘಟಕದ ಅಧ್ಯಕ್ಷ ಶಂಭು ಕಳಸ, ಚೆಂಡಿಯಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜೀತೇಶ್ ಸೇರಿದಂತೆ ಹಲವರು ಇದ್ದರು. ಎಲ್ಲೆಡೆ ಇದೀಗ ಗಣೇಶ ಚತುರ್ಥಿಯ ಸಂಭ್ರಮ ಮನೆ ಮಾಡಿದೆ. ಹಬ್ಬದ ಖರೀದಿ ಜೋರಾಗಿ ನಡೆದಿದೆ. ಗಣೇಶನ ಪೂಜೆಯ ವೇಳೆ ಮೆರುಗು ನೀಡುವ ಗುಮಟೆ ಪಾಂಗ್ ವಾದ್ಯಗಳು ಕಾರವಾರದ ಮಾರುಕಟ್ಟೆ ಪ್ರವೇಶಿಸಿವೆ. ಗುಮಟೆ ಪಾಂಗ್ ಹಾಲಕ್ಕಿ ಒಕ್ಕಲಿಗರ ನೆಚ್ಚಿನ ಸಾಂಸ್ಕೃತಿಕ ವಾದ್ಯ. ಜನಪದ ಹಾಡುಗಳನ್ನ ಹೇಳುವಾಗ ಈ ವಾದ್ಯವನ್ನ ಬಳಸಲಾಗುತ್ತದೆ. ಇದನ್ನ ಹೊರತುಪಡಿಸಿ ಗಣೇಶ ಚತುರ್ಥಿಯ ಸಮಯದಲ್ಲಿ ಕಾರವಾರದಲ್ಲಿ ಈ ವಾದ್ಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವಿದ್ದು, ಗಣೇಶನ ಪೂಜಾ ಸಮಯದಲ್ಲಿ ಗುಮಟೆ ಬಾರಿಸೋದ್ರಿಂದ ಗಣೇಶ ಪ್ರೀತ್ಯರ್ಥನಾಗುತ್ತಾನೆಂಬ ನಂಬಿಕೆ ಇಲ್ಲಿಯ ಜನರದ್ದು. ಹೀಗಾಗಿ ಮಾರುಕಟ್ಟೆಗೆ ಬಂದಿರುವ ಗುಮಟೆ ಪಾಂಗ್ಗೆ ಜನರಿಂದ ಬಲು ಬೇಡಿಕೆ ಬಂದಿದೆಯಾದರೂ ಗುಮಟೆ ತಯಾರು ಮಾಡುವವರ ಸಂಖ್ಯೆ ಮಾತ್ರ ವರ್ಷದಿಂದ ವರ್ಷಕ್ಕೆ ಇಳಿಮುಖವಾಗಿದೆ.
ಸಲ ಮಡಿಕೆ ಇಲ್ಲ, ನಾವು ಎಲ್ಲ ಮಾಡ್ತಾ ಇದ್ದೇವೆ. ಗಣೇಶನ ಹಬ್ಬಕ್ಕೆ ಸಲುವಾಗಿ ಮಾಡ್ತಾವೆ ಇದೆ. ಮತ್ತಂದರೆ ಇದು ಸಂಬಳ, ಗುಂಬಟ ಎಲ್ಲ ಇದು ಫೈಬರ್ ಕಟ್ತೇವೆ ನಾವು, ಫೈಬರ್. ಮತ್ತು ಇಷ್ಟ ಆದಿದ್ದಷ್ಟೇ. ಈಗ ಮೊದಲಿಂದ ಮಾಡ್ಕೊಂಡು ಬಂದಿದ್ದು, ಈಗ ಮಾಡ್ತಾ ಇದ್ದಾರೆ ಇನ್ನೂ ತನಕ. ಗಣಪತಿ ಚೌತಿ ಹಬ್ಬಕ್ಕೆ ಸಲುವಾಗಿ ಮಾಡ್ತಾರೆ. ಎಲ್ಲರೂ ಬೇಕು, ಇಷ್ಟ ಆಗ್ತದಲ್ಲ ಆ ದೇವರಿಗೆ. ಬಾರಿಸ್ತಾರೆ ಪೂಜೆಗೆ, ಗಣೇಶ ಪೂಜೆಗೆ ಬಾರಿಸ್ತಾರೆ ತೊಗೊಂಡೋಗಿ ಎಲ್ಲರೂ. ಈಗ ತುಂಬ ಜನ ಮಾಡ್ತಾರೆ ಇಲ್ಲಿ ಎಲ್ಲ, ಮಾಜಾಳಿ, ಸದಾಶಿವಗಢ ಎಲ್ಲ ಗೋವಾ ಜನ ಎಲ್ಲ ಮಾಡ್ತಾರೆ. ಈಗ ಜನ ಭಾಳ ಕಡಿಮೆ ಆಗಿದ್ದಾರೆ ಮಾಡೋರು. ಈಗ ನಮ್ಮದು ಆಯಿತು ಈ ವರ್ಷ ಲಾಸ್ಟ್, ಮುಂದಿನ ವರ್ಷ ಮತ್ತೇನಿಲ್ಲ. ನಮ್ಮ ಇವತ್ತು ಲಾಸ್ಟ್ ಫೈನಲ್. <laughs> ಮೊದಲಿಂದ ಮಾಡ್ಕೊಂಡು ಬಂದಿದ್ದರು, ಈಗ ಭಾಳ ಕಡಿಮೆ ಐತಿ, ಸಿಕ್ಕುದಿಲ್ಲ ಏನಿಲ್ಲ. ರೇಟ್ 1200 ಅಂದರೆ ಇದು ಫೈಬರ್ 1200, ಇದು ಸಂಬಳಿಗೆ 1500.
ಇನ್ನು ಸಾರ್ವಜನಿಕ ಸ್ಥಳಗಳಲ್ಲಿ, ಮನೆಗಳಲ್ಲಿ ಗಣೇಶನನ್ನ ಪ್ರತಿಷ್ಠಾಪಿಸುವವರು ನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾರೆ. ಕಾರವಾರದಲ್ಲಿ ಹಬ್ಬದ ಸಂದರ್ಭಗಳಲ್ಲಿ ಈ ಗುಮಟೆ ಪಾಂಗ್ ವಾದ್ಯ ಇಲ್ಲದಿದ್ರೆ ಹಬ್ಬದ ಕಳೆಯೇ ಬರೋದಿಲ್ಲ. 5-6 ಮಂದಿ ಕಲಾವಿದರ ತಂಡ ಈ ವಾದ್ಯವನ್ನ ಬಾರಿಸುತ್ತಾ ಗಣಪನನ್ನ ಸ್ಮರಿಸುವ ಹಾಡುಗಳನ್ನ ಹೇಳೋದು ಈ ಭಾಗದಲ್ಲಿ ತಲತಲಾಂತರದಿಂದ ನಡೆದುಕೊಂಡು ಬಂದ ಸಂಪ್ರದಾಯವಾಗಿದ್ದು ಈಗಲೂ ಮುಂದುವರೆದಿದೆ. ಈ ವಾದ್ಯವನ್ನ ತಯಾರು ಮಾಡಲು ಮಣ್ಣಿನ ವಿಶೇಷ ಮಡಿಕೆಗಳನ್ನ ಬಳಸಲಾಗುತ್ತದೆ. ಈ ಮಡಿಕೆಗೆ ಎರಡೂ ಕಡೆಗಳಲ್ಲಿ ಬಾಯಿ ಇರುತ್ತದೆ. ಒಂದು ಸ್ವಲ್ಪ ದೊಡ್ಡದಿದ್ರೆ ಇನ್ನೊಂದು ಸಣ್ಣ ಇರುತ್ತದೆ. ಹದ ಮಾಡಿದ ಉಡದ ಚರ್ಮವನ್ನ ಎರಡೂ ಕಡೆಗಳಲ್ಲೂ ಅಳವಡಿಸಿದ್ರೆ ವಾದ್ಯ ಸಿದ್ಧವಾಗುತ್ತದೆ. ಇದನ್ನ ಬಾರಿಸಿದ್ರೆ ಎರಡೂ ಕಡೆಗಳಿಂದ ವಿಶೇಷ ನಾದ ಹೊರಹೊಮ್ಮುತ್ತದೆ. ಆಕಸ್ಮಿಕವಾಗಿ ಕೈಜಾರಿದ್ರೂ ಈ ವಾದ್ಯ ನುಚ್ಚು ನೂರಾಗುತ್ತದೆ. ಹೀಗಾಗಿ ಈ ವಾದ್ಯ ಬಳಸಲು ಕೊಂಚ ಕಾಳಜಿ ಕೊಡಬೇಕು. ಇನ್ನು ಈ ಬಾರಿ ಮಣ್ಣಿನ ಕೊರತೆಯಿಂದಾಗಿ ಮಡಿಕೆಗಳು ತಯಾರಾಗದೆ ವಾದ್ಯದ ತಯಾರಿಕೆಗೆ ಹೊಡೆತ ಬಿದ್ದಿದೆ. ಇದಕ್ಕೆ ಬಳಸುವ ಉಡದ ಚರ್ಮ ಕೂಡ ಸಿಗುತ್ತಿಲ್ಲವಾದ್ದರಿಂದ ವಾದ್ಯ ತಯಾರಿಕೆಯನ್ನು ಕಡಿಮೆ ಮಾಡಲಾಗಿದೆ. ಚರ್ಮದ ಅಭಾವದಿಂದ ಮರದ ವಾದ್ಯಗಳು, ಫೈಬರ್ ವಾದ್ಯಗಳು ಮಾರುಕಟ್ಟೆಗೆ ಬಂದಿವೆ.
ಇದು ಚೌತಿಗೆ ನಾವು ಬಾರಿಸೋದು ಪೂಜೆ ಅಂದರೆ ಚೌತಿ ಪೂಜೆಗೆ. ಈಗ ನಾವು ಎಲ್ಲಿ 28 ವರ್ಷ ಆಯಿತು ಸ್ಟಾರ್ಟ್ ಮಾಡಿ, ಇದು ಸ್ಟಾರ್ಟ್ ಮಾಡಿ 28 ವರ್ಷ ಆಯಿತು. ಮೊದಲೇ ಸುಮಾರು ಆಗ್ತಿತ್ತು ವ್ಯಾಪಾರ ಆಗಲಿ, ಗುಮ್ಟಿ ಶಂಬಳಿ ಆಗಲಿ, ಮತ್ತು ಸುಮಾರು ಜನ ವ್ಯಾಪಾರ ಮಾಡ್ತಿದ್ದರು ಮೊದಲೇ. ಈಗ ಎಂತಾಗಿದೆ, ಮಡ್ಕೆ ಸಿಗೋದಿಲ್ಲ, ಮಳೆ ಅಂತ ಮಡ್ಕೆ ಬರಲಿಲ್ಲ, ಈ ಕಟ್ಗೆ ಸಿಗೋದಿಲ್ಲ. ಇದೆಲ್ಲ ಇದರಿಂದ ಈಗ ಮಾಡೋದು ಕಡಿಮೆ ಆಗಿದೆ ತಿಳಿತು ನಿಮಗೆ. ಮತ್ತು ಈಗ ಸ್ವಲ್ಪ ಸ್ವಲ್ಪ ಜನನು ಮಾಡೋದು ಬಂದ್ ಮಾಡಿದ್ರು ತುಟ್ಟಿ ಅಂತ. ಈಗ ಸ್ವಲ್ಪ ಸ್ವಲ್ಪ ಜನ ಮಾಡ್ತಾರೆ, ಗೋವಾದ ತೊಗೊಂಡು ಹೋಗ್ತಾರೆ. ಮತ್ತು ಇಲ್ಲಿ ಬೆಣ್ಗ Ankola ದಲ್ಲಿ ಎಲ್ಲರೂ ಮಾಡ್ತಾರೆ. ಈಗ ನಾವು ಸ್ವಲ್ಪ ಮಟ್ಟಿಗೆ ಮಾಡ್ತೇವೆ. ಈಗ ನಾವು ಎಲ್ಲ ರೆಡಿ ಮಾಡಿಕೊಟ್ರೆ ನಾವು ಮಾಡ್ಬೋದು. ಈಗ ನಾವು ಎಂತ ಮಾಡೋದಿಲ್ಲ, ಇದು ಬೇರೆ ಕಡೆಯಿಂದ ತಂದು ಮಾಡೋದು ತಿಳಿತು ನಿಮಗೆ. ಈಗ ಚರ್ಮ ಬಿರ್ಮ ಸಿಗೋದಿಲ್ಲ. ಈಗ ನಾವು ಪ್ಲಾಸ್ಟಿಕ್ ಚರ್ಮ ಹಾಕ್ತೇವೆ, ಮತ್ತು ಇದು ಎಂಥದ್ದು ಕುರಿ ಚರ್ಮ ಹಾಕ್ತೇವೆ, ಆ ಥರ ಮಾಡ್ಲಿಕ್ಕತ್ತೇವೆ ಈಗ ನಾವು. ಮೊದಲೇ ಆ ಥರ ಭಯಂಕರ ಇತ್ತು ಇದು ಗುಮ್ಟೆ ಪಾಕ ಅಂದರೆ ಚರ್ಮದ್ದು. ಈಗ ಅಷ್ಟು ಕಡಿಮೆ ಆಗೋಗಿದೆ ತಿಳಿತು ನಿಮಗೆ. ಈಗ ಸಂಪ್ರದಾಯ ಉಂಟಲ್ಲ ಚೌತಿದ್ದು, ಅದರ ಸಲುವಾಗಿ ನಾವು ಮಾಡೋದು ಖುಷಿಯಿಂದ ಅಷ್ಟೇ.
ಇನ್ನು ಮಣ್ಣು, ಚರ್ಮದ ಕೊರತೆಯಿಂದಾಗಿ ವಾದ್ಯ ತಯಾರಕರ ಸಂಖ್ಯೆ ಕಡಿಮೆಯಾಗಿರುವುದರಿಂದ ಬೇಡಿಕೆ ಹೆಚ್ಚಾಗಿದೆ. ಇದೇ ಕಾರಣಕ್ಕೆ ದರದಲ್ಲಿ ಕೂಡ ಕೊಂಚ ಏರಿಕೆಯಾಗಿರೋದು ಗ್ರಾಹಕರ ಜೇಬಿಗೆ ಹೊರೆಯಾದಂತಾಗಿದೆ. ಆದರೆ ವರ್ಷಕ್ಕೊಮ್ಮೆ ಬರುವ ಗಣೇಶನ ಹಬ್ಬಕ್ಕೆ ಈ ವಾದ್ಯವಿಲ್ಲದಿದ್ರೆ ಸಂಭ್ರಮವೂ ಇಲ್ಲ ಎನ್ನುವ ಕಾರಣಕ್ಕೆ ಸ್ವಲ್ಪ ದುಬಾರಿಯಾದರೂ ಗ್ರಾಹಕರು ಖರೀದಿಸುತ್ತಿದ್ದಾರೆ. ಗಣೇಶ ಹಬ್ಬಕ್ಕಾಗಿ ಪ್ರತಿ ಮನೆಯಲ್ಲೂ ತಯಾರಿ ನಡೆಯುತ್ತಿದೆ. ಅಗತ್ಯ ವಸ್ತುಗಳ ಸಂಗ್ರಹ ಸೇರಿದಂತೆ ವಿವಿಧ ರೀತಿಯಲ್ಲಿ ಸಜ್ಜಾಗ್ತಿದ್ದಾರೆ. ಮನೆಯಲ್ಲಿ ಸಂಭ್ರಮಕ್ಕೆ ಗಣೇಶ ಮೂರ್ತಿ ತಯಾರಕರು ತಮ್ಮ ಮನೆಯ ಹಬ್ಬದ ತಯಾರಿಗಿಂತ ಹೆಚ್ಚು ಮೂರ್ತಿ ತಯಾರಿಕೆಯಲ್ಲಿ ತೊಡಗಿದ್ದಾರೆ.
ಗೋಕರ್ಣ ಮೇಲಿನಕೇರಿಯಲ್ಲಿರುವ ವಿನಾಯಕ ಗುನುಗರ ಮನೆಯಲ್ಲಿ ಕಳೆದ 5 ದಶಕಗಳಿಂದ ವಿವಿಧ ಮಾದರಿಯ ಮೂರ್ತಿ ತಯಾರಿಸುತ್ತಾ ಬಂದಿದ್ದು, ಭದ್ರಕಾಳಿ ಮಂದಿರದ ಪಾರಂಪರಿಕ ಅರ್ಚಕರೂ ಆದ ಇವರು ಪ್ರತಿ ವರ್ಷ ಈ ಕಾಯಕದಲ್ಲಿ ತೊಡಗಿಕೊಳ್ತಾರೆ. ಕಳೆದ 3 ತಿಂಗಳಿಂದ ಮನೆಯಲ್ಲಿ ಗಣೇಶ ಮೂರ್ತಿ ತಯಾರಿಕೆಯಲ್ಲಿ ನಿರತವಾಗಿದ್ದು, ಬಾವಿಕೆರೆಯಿಂದ ಮಣ್ಣು ತಂದು ಹದಗೊಳಿಸಿದ ಬಳಿಕ ಮೂರ್ತಿ ಮಾಡುವ ಕಾರ್ಯ ಪ್ರಾರಂಭವಾಗುತ್ತದೆ. ಜೂನ್ ತಿಂಗಳಿಂದ ಶುರುವಾದ ಕೆಲಸ ವಿವಿಧ ಹಂತದಲ್ಲಿ ನಡೆದು ಗಣೇಶ ಚತುರ್ಥಿಗೆ 2 ದಿನ ಇರುವವರೆಗೂ ಕೆಲಸ ನಡೆಯುತ್ತದೆ. ಪ್ರಸ್ತುತ ಬಣ್ಣ ಹಚ್ಚುವ ಕಾರ್ಯ ಭರದಿಂದ ಸಾಗಿದ್ದು, ಇದಕ್ಕೆ ಕುಟುಂಬ ಸದಸ್ಯರು ಜೊತೆಯಾಗಿದ್ದಾರೆ. ಶಿವಪಾರ್ವತಿ ಜೊತೆಗೆ ಇರುವ ಗಣೇಶ, ನಿಂತು ಅಭಯ ನೀಡುತ್ತಿರುವ ಗಣೇಶ, ಬಾಲಗಣೇಶ ಸೇರಿದಂತೆ ವಿವಿಧ ಮಾದರಿಯ ಪ್ರಥಮ ಪೂಜಿತನ ಮೂರ್ತಿ ಆಕರ್ಷಿಸುತ್ತಿದೆ. ಇಲ್ಲಿಂದ ಮೂರ್ತಿ ತೆಗೆದುಕೊಂಡು ಹೋಗುವ ಮನೆಯವರು ಪ್ರತಿದಿನ ಭೇಟಿ ನೀಡಿ ತಾವು ಪೂಜಿಸುವ ಗಣಪತಿಗೆ ಅಲಂಕಾರ, ಬಣ್ಣಗಳ ಕುರಿತು ತಿಳಿಸುತ್ತಾ ಅಂತಿಮ ಸ್ಪರ್ಶದ ಕಾರ್ಯಕ್ಕೆ ಸಾಥ್ ನೀಡೋದು ವಿಶೇಷವಾಗಿದೆ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನು ಹೊಂದಿರುವ ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.